ನಮಸ್ಕಾರ ರೀ ಎಲ್ಲರಿಗೂ. ಉತ್ತಮ ಆರೋಗ್ಯಕ್ಕೆ ರೀ ಅತ್ಯುತ್ತಮ ಆಹಾರ ಇರ್ಬೇಕಂತ್ರಿ. ಹಂಗೆ ಅತ್ಯುತ್ತಮ ಆಹಾರ ಅಂತಂದ್ರೆ ಅವು ರುಚಿ ಇರಂಗಿಲ್ಲ ಅಂಥೇಳಿ ಅನ್ನೋರ ಭಾಳ ಮಂದಿ ಆಗಿರ್ತಾರೆ. ಆದ್ರೆ ನಾವು ನಿಮಗೆ ಅತೀ ಮಸ್ತಾಗಿ ಮುಂಜಾನೆ ನಾಷ್ಟಕ್ಕಂಥೇಳಿ ಇವತ್ತೊಂದು ಭಾಳ ಸಿಂಪಲ್ ಆಗಿರುವಂತಹ ದೋಸೆ ಮಾಡಿ ತೋರ್ಸತ್ತಿದ್ದೀವಿ ರೀ. ಅಕ್ಕಿ ಇಲ್ರಿ, ಉದ್ದಿನ ಬೇಳೆ ಇಲ್ಲ, ನೆನೆಸೋದಿಲ್ಲ, ರುಬ್ಬೋದಿಲ್ಲ, ಭಾಳ ಮಸ್ತಾಗಿ ಮಾಡು. ಹಂಗಾದ್ರೆ ಶುರು ಮಾಡು ಬರ್ರಿ. ಅದಕ್ಕೆ ನಾವು ಮೊದಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡಿ. ಇಲ್ಲಿ ಒಂದು ನಾವು ಫಸ್ಟಿಗೆ ಏನು ತೊಗೊಂಡೀವಿ ರೀ, ಸೋರೆಕಾಯಿ ತೊಗೊಂಡಿದ್ದೇವೆ. ನಮ್ಮ ಕಡೆ ಹಿಂಗೆ ಕರಿತಾರೆ, ನೀವೇನಂತೀರಿ ಮತ್ತು ನೀವು ಅದನ್ನ ಅಂತಿರ್ತೀರಿ ಬಿಡ್ರಿ. ಅದನ್ನೇನು ಮಾಡ್ರಿ ಅಂತಂದ್ರೆ ಒಂದು ಸೊಲ್ಲೆ ಚಂದಂಗೆ ತೊಳೆದು ಆದ್ಮೇಲೆ ತ ಅದ್ರ ಮ್ಯಾಗಿಂದ ಏನು ಇರ್ತೈತ್ರಲ್ಲ ಅದನ್ನು ಪೂರ್ತಿ ಸಿಪ್ಪೆಯನ್ನು ನೀವು ತಕ್ಕೊಂಡ ಬಿಡಬೇಕಾಕೈತ್ರಿ, ಗೊತ್ತಾತ್ರಲ್ಲ. ಅದಾದ್ಮೇಲೆ ಏನು ಮಾಡೋಣಪ್ಪ ಅಂತಂದ್ರೆ ಅದನ್ನು ಕಟ್ ಮಾಡ್ಕೊಂಡು ತುಂಬ ಮತ್ತು ತೆಳಗ ಎರಡು ಕಡೆ ಕಟ್ ಮಾಡಿ ಅವನ್ನ ಅರ್ಧ ಅರ್ಧ ಮಾಡಿ ಪೀಸಸ್ ಆಗಿ ಮಾಡೋಣ. ಅಂತಂದ್ರೆ ಏನ್ರಿ ಚಂದಂಗಿ ಆಮೇಲೆ ನಾವು ಗ್ರೈಂಡ್ ಮಾಡೋರ್ದೇವ್ರಿ, ಅದಕ್ಕೆ ಸಣ್ಣ ಸಣ್ಣವಾಗಿ ಮಾಡಿಬಿಡ್ನು, ಗೊತ್ತಾತ್ರಲ್ಲ. ಅದಕ್ಕಿಂತ ಮೊದಲು ಏನು ಮಾಡ್ಬೇಕ್ರಿ ಅಂತಂದ್ರೆ ಹಿಂಗೆ ಕಟ್ ಮಾಡಿರ್ತಿರಲ್ಲ, ನಡ್ಬಾರ್ಕಿಂದ ಹಿಂಗೆ ತೆಗೆದು ಬಿಡ್ನು. ನೀವು ಎಲ್ಲರೇ ಬೇರೆ ಕಡೆ ಯೂಸ್ ಮಾಡೋದಿದ್ರೆ ಯೂಸ್ ಮಾಡ್ಬೋದು, ಆದ್ರೆ ನಾವು ಇಲ್ಲಿ ಹಾಕತ್ತಿಲ್ಲ, ತೆಗೆದು ಬಿಡ್ನು, ಗೊತ್ತಾತ್ರಲ್ಲ. ನೆಕ್ಸ್ಟ್ ಉಳ್ದಿದ್ದೆಷ್ಟು ನಾವು ಟೋಟಲ್ ಒಂದು ಸೋರೆಕಾಯಿಂದ ಮಾಡತ್ತಿದ್ದೀವಿ. ನೀವು ಅರ್ಧ ಸೋರೆಕಾಯಿಂದ ಮಾಡ್ತಂತಂದ್ರೂ ಮಾಡಬೋದು ರೀ. ನಿಮ್ಗೆ ಕ್ವಾಂಟಿಟಿ ಎಷ್ಟು ಬೇಕಾಗತ್ತೆ ಅಂತಂದ್ರೆ ಅಂದ್ರೆ ಎಷ್ಟು ಮಂದಿಗೆ ದೋಸೆ ಮಾಡತ್ತಿರ್ತಿರಲ್ಲ ಅದ್ರ ಮೇಲೆ ನೋಡ್ಕೊಂಡು ನೀವು ಸೋರೆಕಾಯನ್ನು ತಗೋರಿ. ಹಂಗೆ ಅವನೇನು ಮಾಡ್ರಿ, ನೆಕ್ಸ್ಟ್ ಸಣ್ಣ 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 ಪೀಸಸ್ ಆಗಿ ಕಟ್ ಮಾಡಿ ಇಟ್ಕೋರಿ. ನೆಕ್ಸ್ಟ್ ಒಂದು ಮಿಕ್ಸರ್ ಜಾರ್ದಾಗ ಇವೆಲ್ಲ ನಾವು ಸೋರೆಕಾಯಿ ಪೀಸಸನ್ನು ಹಾಕೊಂಡ್ರಿ. ಅದಾದ್ಮೇಲೆ ಮುಂದಕ್ಕೆ ಏನು ಮಾಡ್ನಪ್ಪ ಅಂತಂದ್ರೆ ಒಂದು ಐದರಿಂದ ಆರು ಹಸಿಮೆಣ್ಸಿಕಾಯಿ ಸಣ್ಣಂಗೆ ಕಟ್ ಮಾಡಿ ಆ ಜ ಜಾರೊಳಗೆ ಹಾಕೋಣ. ಹಂಗೆ ಒಂದು ಇಂಚ್ ಶುಂಠಿ ರೀ, ಅದನ್ನು ಸಣ್ಣಂಗೆ ಕಟ್ ಮಾಡಿ ಹಾಕೋಣ. ಸ್ವಲ್ಪ ಅಂದ್ರೆ ಸ್ವಲ್ಪ ಜೀರಿಗೆ. ಹಂಗೆ ಮುಂದಕ್ಕೆ ಏನ್ರಿ ಅಂತಂದ್ರೆ ಒಂದೀಟ ನಾವು ಏನು ಮಾಡೋಣ ರೀ, ಕೊತ್ತಂಬರಿ ಸೊಪ್ಪು ಮತ್ತು ರುಚಿಗೆ ತಕ್ಕಷ್ಟು ಎಷ್ಟು ಬೇಕು ನೋಡಿ ಅಷ್ಟು ಉಪ್ಪು ಹಾಕೋಣ ರೀ. ಉಪ್ಪು ಜೊತೆ ಮುಂದಕ್ಕೆ ಅದ್ರ ಜೊತೆ ಒಂದು ಸ್ವಲ್ಪ ಸಕ್ಕರೆನೂ ಹಾಕೋಣ. ಇಲ್ಲ ನೀವು ಒಲ್ಲೆ ಅಂತಂದ್ರೆ ಸಕ್ಕರೆ ಹಾಕ್ಲೆ ನಡಿತೈತಿ, ಹಾಕಿರ ಚಲೋ. ಆಮೇಲೆ ಅದ್ರಾಗ ಒಂದೀಟ ಮೊಸರಿದ್ರೆ ಮೊಸರು ಹಾಕ್ರಿ, ಇಲ್ಲ ಅಂತಂದ್ರೆ ಮಜ್ಜಿಗೆ ಇದ್ರೆ ಮಜ್ಜಿಗೆ ಹಾಕ್ರಿ. ಮುಂದಕ್ಕೆ ಇಲ್ಲಿ ನೋಡ್ರಿ, ಒಂದು ಕಪ್ ಸಣ್ಣ ರವಾ ಅಥವಾ ಜೀರೋ ನಂಬರ್ ರವಾ ಅಂತ ನೋಡ್ರಿ, ಅದನ್ನ ಹಾಕ್ರಿ. ಒಂದು ಮೂರು ಟೇಬಲ್ ಸ್ಪೂನ್ನ ಏನ್ರಿ ಅಂತಂದ್ರೆ ಅಕ್ಕಿ ಹಿಟ್ಟನ್ನು ಹಾಕ್ರಿ, ಗೊತ್ತಾತ್ರಿ. ಅಕ್ಕಿ ಹಿಟ್ಟು, ಆಮೇಲೆ ಒಂದು ಕಪ್ ರವಾ, ಮೊಸರ ಒಂದು ಸ್ವಲ್ಪ ಎಷ್ಟು ಒಂದು ಒಂದು ಎರಡು ಮೂರು ಟೇಬಲ್ ಸ್ಪೂನ್ ಇಷ್ಟ ಆದ್ರೆ ಸಾಕು, ಗೊತ್ತಾತ್ರಲ್ಲ. ಇದಾದ್ಮೇಲೆ ತ ಅದನ್ನು ಗ್ರೈಂಡ್ ಮಾಡೋಕೆ ಬಿಡ್ರಿ. ಚಂದಂಗೆ ರುಬ್ಕೊಂಡು ಬರ್ರಿ, ನೋಡ್ಬೋದು ನೀವು ಬರೋಬ್ಬರಿ ಆಗೈತಿ ಈಗ. ಆದ್ರೆ ನಡಬರ್ಕ್ ತೆಗೆದು ಏನು ಮಾಡ್ರಿ ಅಂತಂದ್ರೆ ಒಂದು ಸ್ವಲ್ಪ ಅದ್ರಾಗ ನೀವು ನೀರು ಸೇರಿಸಿ ನೀರು ಸೇರಿಸಿ ಮತ್ತೊಮ್ಮೆ ಅದನ್ನು ನೀವು ಗರ್ರ ಅನ್ಸ್ಕೊಂಡ ಬರ್ರಿ, ಗೊತ್ತಾತ್ರಲ್ಲ. ಮಿಕ್ಸರ್ ಜಾರ್ದಾಗ ನೀರು ಹಾಕಿ ಸ್ವಲ್ಪ ಮೊದಲಿಗೆ ಇಲ್ಲೇ ಮಿಕ್ಸ್ ಮಾಡಿರಿ. ಆಮೇಲೆ ತ ಇನ್ನೊಮ್ಮೆ ಅದನ್ನು ನೀವು ಗ್ರೈಂಡ್ ಮಾಡ್ಕೊಂಡು ಬಂದ್ರಿ ಅಂತಂದ್ರೆ ಬ್ಯಾಟ್ರ್ ಭಾಳ ಮಸ್ತಾಗಿ ರೆಡಿ ಆಗ್ತೈತಿ ರೀ. ಇಷ್ಟ ಸಿಂಪಲ್ಲಾಗಿ ಆರೋಗ್ಯಕ್ಕೆ ಒಳ್ಳೇದಾಗಿರುವಂಥ ಒಂದು ದೋಸೆ ರೀ, ತಪ್ಪಲಾರ್ದ ಮಾಡ್ಕೊ. ಮಿಕ್ಸರ್ ಜಾರ್ದಾಗ ಒಂದು ಸ್ವಲ್ಪ ನೀರು ಹಾಕಿ ಅಲುಗಾಡಿಸಿ ತಂದು ಇಲ್ಲಿ ಮತ್ತೆ ಹಾಕಿ ಕರೆಕ್ಟಾಗಿ ಅದನ್ನು ಮಿಕ್ಸ್ ಮಾಡಿರಿ. ಆ ಒಂದು ಏನು ಬ್ಯಾಟ್ರ್ ಇರ್ತೈತ್ರಲ್ಲ ಅದನ್ನು ಬರೋಬ್ಬರಿಯಾಗಿ ಅಡ್ಜಸ್ಟ್ ಮಾಡ್ಕೋರಿ. ನೀವು ಇನ್ನೊಂದು ಸ್ವಲ್ಪ ಬೇಕಂತಂದ್ರೆ ನೀರು ಹಾಕಿ ಕನ್ಸಿಸ್ಟೆನ್ಸಿ ನೀವು ಚಲೋ ತಂಗಿ ಮೇಂಟೈನ್ ಮಾಡಬೇಕಾಕೈತಿ. ನಾರ್ಮಲ್ ಕನ್ಸಿಸ್ಟೆನ್ಸಿ ಏನು ಇರ್ತೈತಿಲ್ಲ ದೋಸೆ ಮಾಡುವಾಗ ಅದೇ ರೀತಿನ ಇಲ್ಲಿ ನಮಗೆ ಬ್ಯಾಟರ್ ಬೇಕಾಗಿರೋದು ಗೊತ್ತರಿ. ಇದನ್ನ ಈ ಕಡೆ ತೆಗೆದಿಡ್ರಿ, ಅದಕ್ಕೊಂದು ಮಸ್ತಾಗಿರುವಂತಹ ಕರ್ರಿ ತೋರಿಸ್ತೀವಿ ಬರ್ರಿ. ಒಂದು ಕಡಾಯ್ದಾಗ ಸ್ವಲ್ಪ ಎಣ್ಣೆ ಕಾಯಕ್ಕಿಟ್ಟ, ಎಣ್ಣೆ ಕಾದಾದ ಮೇಲೆ ತನ ಕೈ ಅಳತಿದಾಗ ಸಾಸ್ವಿ ಜೀರಿಗೆ ಎರಡು ಹಾಕೋದ್ರಿ. ಸ್ವಲ್ಪ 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 ಹಾಕಿ ಮುಂದಕ್ಕೆ ಏನು ಮಾಡ್ರಿ ಅಂತಂದ್ರೆ ಅದ್ರೊಳಗೆ ಒಂದು ಉಳ್ಳಾಗಡ್ಡಿ ಇರ್ತೈತ್ರಲ್ಲ, ಆ ಉಳ್ಳಾಗಡ್ಡಿ ಸಣ್ಣಗೆ ಕಟ್ ಮಾಡಿದ ಉಳ್ಳಾಗಡ್ಡಿ ಹಾಕಿ ಕರಿಬೇವನು ಹಾಕಿಬಿಡೋದ್ರಿ. ಈ ಕರಿ ಅಥವಾ ಒಂದು ಏನು ನಾವು ಬಟಾಟಿ ಅಥವಾ ಆಲೂಗಡ್ಡೆದು ಏನು ಪಲ್ಯ ಮಾಡತ್ತಿದೇವ್ರಲ್ಲ, ನಾರ್ಮಲಾಗಿ ದೋಸೆ ಜೊತೆ ನೀವು ಹಿಂಗೆ ಏನು ನೋಡ್ರಂಗಿಲ್ಲ. ಆದ್ರೆ ಒಂದು ಸಲ ಟ್ರೈ ಮಾಡಿರಿ, ರೊಟ್ಟಿ ಚಪಾತಿ ಅನ್ನ ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್ ಹೌದ್ರಿ ಇದು. ಹಂಗೆ ಮುಂದಕ್ಕೆ ಇದ್ರಾಗ ಏನು ಮಾಡೋದ್ರಿ ಅಂತಂದ್ರೆ ಒಂದು ಟೊಮೆಟೊ ಸಣ್ಣಂಗೆ ಕಟ್ ಮಾಡಿ ಅದನ್ನು ಹಾಕಿರಿ, ಒಂದು ಮೀಡಿಯಮ್ ಸೈಜ್ ಟೊಮೆಟೊ ರೀ. ಅದಾದ ಮೇಲೆ ಅದನ್ನು ಹಾಕಿ ನೆಕ್ಸ್ಟ್ ನೀವು ಅದನ್ನು ಬರೋಬ್ಬರಿಯಾಗಿ ಫ್ರೈ ಮಾಡಬೇಕು. ಮುಂದಕ್ಕೆ ಅದ್ರಾಗ ಎಷ್ಟು ಬೇಕೋ ನೋಡಿ ಅಷ್ಟೇ ಉಪ್ಪು ಹಾಕ್ರಿ. ಉಪ್ಪು ಹಾಕಿ ಅದನ್ನು ನೀವು ಚಲೋ ತಂಗಿ ತಿರುವಾಡ್ರಿ ಒಂದು ಸ್ವಲ್ಪ, ಯಾಕಂತಂದ್ರೆ ಆ ಟೊಮೆಟೊ ಏನು ಹಾಕಿದೇವ್ರಲ್ಲ ಅವ ಸಾಫ್ಟ್ ಆಗಿಬಿಡ್ತಾವೆ. ಅದಕ್ಕೆ ಉಪ್ಪು ಆದ್ಮೇಲೆ ತ ಒಂದೀಟ ನೀವು ತಿರುವಾಡ್ರಿ. ಮುಂದೆ ಇದ್ರಾಗ ನೋಡ್ರಿ, ಇದ್ರಾಗ ಸ್ಪ್ರೌಟ್ಸ್ ಅದಾವ ಅಂತಂದ್ರೆ ಮೊಳಕೆ ಕಾಳುಗಳದಾವ ರೀ. ಇದ್ರಾಗ ನಾವು ಏನೇನು ತೊಗೊಂಡಿವಪ್ಪ ಅಂತಂದ್ರೆ ನಿಮಗೆ ಮೊಳಕೆ ಕಾಳು, ಮಡಕೆ ಕಾಳು, ಹೆಸರು ಕಾಳು, ಹಂಗೆ ಕಡಲೆಕಾಳು ಇವು ಯಾವ್ಯಾವ ಬೇಕ್ರಲ್ಲ ಅವು ಇದ್ದು ಇದ್ದು ಅಂತಂದ್ರೆ ಹಾಕ್ರಿ, ಇಲ್ಲ ಯಾವ್ದಾರ ಒಂಥರ ಹಾಕಿದ್ರು ನಡಿತೈತಿ. ಅದಾದ್ಮೇಲೆ ತ ಇದ್ರಾಗ ಬಾಯ್ಲ್ಡ್ ಪೊಟ್ಯಾಟೊ ಅಥವಾ ಆಲೂಗಡ್ಡೆಯನ್ನು ಕುದಿಸಿದ ಆಲೂಗಡ್ಡೆ ನಾವು ಮೊದಲ ಕುದಿಸಿಟ್ಕೊಂಡಿದ್ದೀವಿ ರೀ, ಅವನ್ನ ಮತ್ತಿದ್ರಾಗ ಸ್ಮ್ಯಾಶ್ ಮಾಡಿ ಹಾಕ್ರಿ. ಹಂಗೆ ಇದ್ರಾಗ ಒಂದು ಸ್ವಲ್ಪ ಮಸಾಲೆ ಖಾರ, ಮಸಾಲೆ ಖಾರ ಅಂತೂ ನಾವು ಈಗಾಗಲೇ ನಿಮಗೆ ತೋರಿಸಿದ್ದೀವಿ. ನೆಕ್ಸ್ಟ್ ಸಾಂಬಾರ್ ಪೌಡ್ರ್, ನಿಮ್ಗೆ ಸಾಂಬಾರ್ ಪೌಡ್ರ್ ಲಿಂಕ್ ಮನ್ಯಾಗನ ಹೆಂಗೆ ಮಾಡೋದು ಅಂಥೇಳಿ ಬೇಕಂತಂದ್ರೆ ಕೇಳ್ರಿ, ನಂಗೆ ಡಿಸ್ಕ್ರಿಪ್ಷನ್ನಾಗೂ ಕೊಟ್ಟೇ ಇರ್ತಾನೋ ಆಲ್ರೆಡಿ. ಆಮೇಲೆ ನೋಡ್ರಿ ಅದನ್ನು, ಯಾಕಂತಂದ್ರೆ ನಾವು ಇತ್ತೀಚೆಗೆ ತೋರಿಸಿದಂತಹ ಕರೆಕ್ಟ್ ಅಳತೆ ಒಳಗನ ಮನ್ಯಾಗನ ಹೆಂಗೆ ಮಾಡೋದು ಅಂಥೇಳಿ Saviruchiya sobagu ಸ್ಪೆಷಲ್ ಸಾಂಬಾರ್ ಪೌಡ್ರ್ ತೋರಿಸಿದೆವು. ಮುಂದಿದ್ರಾಗ ನೀರು ಹಾಕ್ರಿ, ಸ್ವಲ್ಪ ನೀರು ಹಾಕಿ ಒಂದು ಗ್ಲಾಸ್ ನೀರು ಹಾಕಿರಿ, ಚಂದಂಗೆ ಅದನ್ನು ಮಿಕ್ಸ್ ಮಾಡಿರಿ. ಆಹಾ, ಭಾಳ ಮಸ್ತಾಗಿ ರೆಡಿ ಆಗ್ತೈತಿ ರೀ. ಇದು ಸಿಂಪಲ್ ಇರ್ತೈತೆ ರೀ, ಬರೇ ಆ ಒಂದು ಸಾಂಬಾರು ಪೌಡ್ರ್ ಹಾಕಿದ್ರೆ ಸಾಕು, ಅಟ್ಟ ಮಸ್ತ್ ಆಗ್ತೈತಿ. ಹಂಗೆ ಮುಂದೆ ಇದ್ರಾಗ ಏನು ಮಾಡಿರಿ ಅಂತಂದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ರಿ. ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿ ಚಂದಂಗಿ ಮಿಕ್ಸ್ ಆಗಲಿ. ನಡ್ಬಾರ್ಕ್ ನಡ್ಬಾರ್ಕ್ ತಿರುಗಾಡ್ಕೋತ ಇರ್ರಿ. ಬೇಕಂತಂದ್ರೆ ಸ್ವಲ್ಪ ಸಕ್ಕರೆ ಹಾಕ್ರಿ. ಆಮೇಲೆ ಲಿಡ್ ಕ್ಲೋಸ್ ಮಾಡಿ ಒಂದು ಎರಡು ಮೂರು ನಿಮಿಷ ಕುದಿಯಾಕ ಬಿಟ್ಬಿಡಿ. ನೆಕ್ಸ್ಟ್ ಒಂದು ಎರಡು ನಿಮಿಷ ಆದ್ಮೇಲೆ ತೆಗೆದು ನೋಡ್ರಿ, ಹಿಂಗೆ ಮ್ಯಾಲೆ ಎಣ್ಣೆ ಬಿಟ್ಕೊಂಡು ಸಣ್ಣಂಗೆ ಉರಿ ಒಳಗನ ಕುದಿಬೇಕಾಕೈತಿ. ಅಂದ್ರನ ಈ ಒಂದು ಕರ್ರಿ ಭಾಳ ಮಸ್ತಾಗಿ ರೆಡಿ ಆಗ್ತೈತಿ. ಇಷ್ಟ ಮಾಡಿದ್ರಿ ಅಂತಂದ್ರೆ ಸಿಂಪಲಾಗಿ ಭಾಳ ಮಸ್ತಾಗಿ ಈ ಆಲೂಗಡ್ಡೆ ಮತ್ತು ಆಲೂ ಸ್ಪ್ರೌಟ್ಸ್ ಕರ್ರಿ ರೆಡಿ ಆಗ್ತೈತಿ ರೀ. ನೀವು ತಪ್ಪಲಾರ್ದ ಇದನ್ನೊಮ್ಮೆ ಟ್ರೈ ಮಾಡಿ. ದೋಸೆ ಅಷ್ಟೇ ಅಲ್ಲ, ಯಾವಾಗ ಬೇಕಾದ ನೀವು ಇದನ್ನು ಟ್ರೈ ಮಾಡಿ ಟೇಸ್ಟ್ ಮಾಡ್ಬೋದು. ಇದನ್ನು ತೆಗೆದಿಟ್ಕೊಂಡ್ಬಿಡ್ನು. ಮತ್ತು ವಾಪಸ್ ಈಗ ನಾವು ದೋಸೆಗೆ ಬರ್ನು. ತವಾ ಕಾಯಕ ಇಟ್ಕೊಂಡ್ಬಿಡ್ರಿ ನೀವು ಮೊದ್ಲು.
ಬ್ಯಾಟರ್ ರೆಡಿ ಐತಿ. ಇದಕ್ಕೆ ಏನು ಮತ್ತೆ ಎಕ್ಸ್ಟ್ರಾ ಏನೂ ಸೇರ್ಸಂಗಿಲ್ಲ ರೀ. ಇದು ಹೆಂಗೈತ್ಲೆ ಇಷ್ಟ ನಮಗೆ ಬೇಕು. ಆಮೇಲೆ ತ ತವಾಗ ಒಂದು ಸ್ವಲ್ಪ ನೀರು ಸಿಂಪಡಿಸಿ ಅದಾದ ಮೇಲೆ ತ ಅದನ್ನು ಸ್ವಲ್ಪ ಒರೆಸ್ಕೊಂಡು ರೆಡಿ ಮಾಡಿರಿ. ನೆಕ್ಸ್ಟ್ ದೋಸೆ ಹಾಕಿ ದೋಸೆ ಹಾಕಿರಿ ನೋಡಿರಿ. ಸೋರೆಕಾಯಿ ದೋಸೆ ಅಂತೇಳಿ ಯಾಕಡೆಯಿಂದನೂ ನಿಮಗೆ ಗೊತ್ತಾಗಂಗಿಲ್ಲ. ನೋಡ್ಬೋದು ನೀವು ಎಷ್ಟು ಮಸ್ತಾಗಿ ಬಂದೈತಿ. ಮುಂಜೆ ಮುಂಜಾನೆ ಸೋರೆಕಾಯಿ ಕಟ್ ಮಾಡಿ ಪಟ ಪಟ ರುಬ್ ಪಟ್ನ ದೋಸೆ ಮಾಡಿದ್ರೆ ಆಹಾ, ಆ ಕಡೆ ಹೆಲ್ದಿನೂ ಇರಬೇಕು, ಈ ಕಡೆ ಟೇಸ್ಟಿನೂ ಇರಬೇಕು, ಆ ಕಡೆ ಎಲ್ಲರೂ ಶಬಾಷ್ ಅಂದಿರಬೇಕು. ಅಟ್ಟು ಮಸ್ತಾಗಿ ದೋಸೆ ಮಾಡ್ಬೋದು. ಆಮೇಲೆ ಒಂದೇ ದೋಸೆ ಅಂತ ಹೇಳಿದ್ರಲ್ಲ, ಹೆಲ್ತ್ ಕಾನ್ಷಿಯನ್ಸ್ ಪೂರ್ತಿ ಇದ್ರಿ ಅಂತಂದ್ರೆ ಏನ್ರಿ ಅಂತಂದ್ರೆ ಎಣ್ಣೆ ಹಾಕ್ಲಾರ್ದ ಹಿಂಗೆ ಮೆತ್ತಗಂಗೆ ದೋಸೆ ನೀವು ಮಾಡ್ಕೋಬೋದು. ನೋಡಿರಿ, ಗೊತ್ತಾದ್ರಲ್ಲ, ಹಿಂಗೆ ಒಂದೇ ರೀತಿ ದೋಸೆನ ನೀವು ಮಾಡ್ಕೋಬೋದು. ಇನ್ನು ಅದ್ರಾಗನ ಏನ್ರಿ ಅಂತಂದ್ರೆ ಸ್ವಲ್ಪ ಕ್ರಿಸ್ಪಿಯಾಗಿನೂ ಮಾಡ್ಕೋಬೋದು. ಅದನ್ನ ಹೆಂಗ್ರಿ ಅಂತಂದ್ರೆ ಸೇಮ್ ಅದೇ ರೀತಿ ಒಳಗೆ ಹೆಂಗ್ರಿ ಅಂತಂದ್ರೆ ದೋಸೆ ಹಾಕ್ತಿರ್ಲ, ದೋಸೆ ಹಾಕುವಾಗ ಉರಿ ಸಣ್ಣ ಐತಿ ಗೊತ್ತಾದ್ರೆ ಫಸ್ಟಿಗೆ. ಅದಾದ್ಮೇಲೆ ತ ಈಗ ಉರಿ ಜೋರು ಮಾಡಿದೆವು, ಹಾಕಿದ ಮೇಲೆ ಜೋರು ಮಾಡಿದೇವಿ. ಆಮೇಲೆ ಏನು ಮಾಡೋದ್ರಪ್ಪ ಅಂತಂದ್ರೆ ಅದ್ರ ಮೇಲೆ ಹಿಂಗೆ ಹೊಗೆ ಬರತ್ತದ, ಅವಾಗ ಮತ್ತೆ ಉರಿಯನ್ನು ನಾವು ಮೀಡಿಯಮ್ ಫ್ಲೇಮಿಗೆ ತರ್ತೀವಿ. ಮೀಡಿಯಮ್ ಫ್ಲೇಮಿಗೆ ತಂದಾದ್ಮೇಲೆ ತ ಅದನ್ನು ಚಲೋ ತಂಗಿ ಭಾಳೋತನ ಸ್ವಲ್ಪ ರೋಸ್ಟ್ ಮಾಡಿದ್ರಿ ಅಂತಂದ್ರೆ ಕ್ರಿಸ್ಪಿಯಾಗಿ ಎಣ್ಣೆ ಇಲ್ದನ ಈ ರೀತಿ ಚಂದಂಗಿ ಬರ್ತೈತೆ ರೀ ದೋಸೆ. ಸಿಂಪಲ್ ಐತ್ರಿ, ಇದು ಇಷ್ಟ ಆಗ್ತೈತೆ ನಿಮಗೆ. ಹೆಂಗೆ ಬೇಕೋ ಹಂಗೆ ಮಾಡ್ಕೋಬೋದು ನೀವು. ಇನ್ನು ಮತ್ತೊಂದು ದೋಸೆ ಹೆಂಗ್ರಿ ಅಂತಂದ್ರೆ ನೋಡ್ಬೋದು ನೀವು. ಚಂದಂಗಿ ದೋಸೆ ಆಗ್ತೈತೆ. ದೋಸೆ ಹಾಕುವಾಗ ನಿಮ್ಗೆ ಏನೂ ಪ್ರಾಬ್ಲಮ್ ಆಗಂಗಿಲ್ಲ, ಆರಾಮ್ಸಿರಿ. ನಿಮಗೆ ದೊಡ್ಡ ಬೇಕಂದ್ರೆ ದೊಡ್ಡ, ಸಣ್ಣ ಬೇಕಂದ್ರೆ ಸಣ್ಣ ಹಾಕ್ಬೋದು. ಅದಾದ್ಮೇಲೆ ತ ಇದಕ್ಕೆ ಮೂರನೇದು ಏನು ತೋರ್ಸತ್ತಿದ್ರಲ್ಲ, ನಿಮಗೆ ಬೇಕಂತಂದ್ರೆ ಎಣ್ಣೆ ಹಾಕ್ಬೋದು ರೀ. ಎಣ್ಣೆ ಹಾಕ್ರಿ, ಇಲ್ಲ ಅಂತಂದ್ರೆ ತುಪ್ಪ ಹಾಕ್ರಿ, ಇಲ್ಲ ಅಂತಂದ್ರೆ ಬೆಣ್ಣೆ ಹಾಕ್ರಿ. ಅವನು ಹಿಂಗೆ ಶೈನಿಂಗ್ ಶೈನಿಂಗ್ ಆಗಿ ಭಾಳ ಮಸ್ತಾಗಿ ದೋಸೆ ಬರ್ತಾವೆ. ತೀತ್ರಲ್ಲ ನಿಮಗೆ ಮೂರು ರೀತಿ ತೋರಿಸಿದ್ದೀವಿ, ಒಂದು ಮೆತ್ತಗ, ಒಂದು ಕ್ರಿಸ್ಪಿ, ಇನ್ನೊಂದು ಎಣ್ಣೆ ಅಥವಾ ತುಪ್ಪ ಹಾಕಿ ಯಾವ ರೀತಿ ಬೇಕೋ ಆ ರೀತಿ ಈ ಒಂದು ಭಾಳ ಮಸ್ತಾಗಿರುವಂತಹ ಸೋರೆಕಾಯಿ ದೋಸೆ ರೀ. ಏಕದಮ್ ಬಿಂದಾಸಾಗಿ ಮಾಡ್ಕೊಳ್ಳುವಂಥ ಒಂದು ದೋಸೆ, ಅತಿ ಕಡಿಮೆ ಸಮಯದಾಗ ಮುಂಜಾನೆ ನಾಷ್ಟಕ್ಕೆ ಹೆಲ್ದಿಯಾಗಿರುವಂತಹ ಒಂದು ಆಪ್ಷನ್ ಅಂತ ಹೇಳ್ಬೋದು ರೀ. ಹಾಗಾದ್ರೆ ತಪ್ಪಲಾರ್ದ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿ, ಶೇರ್ ಮಾಡಿ ಅವ್ರಿಗೂ ಈ ರೆಸಿಪಿ ಮಾಡ್ಕೊಳಕ್ಕೆ ಹೇಳ್ರಿ. ಹಂಗೆ ನಮ್ಮ ಚಾನಲ್ ಬಗ್ಗೆ ರೆಕಮೆಂಡ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡ್ಕೊಳಕ್ಕೆ ಹೇಳ್ರಿ. ಮತ್ತೆ ಸಿಗ್ತೀವಿ. ಇದು Saviruchiya sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.